ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಕವನ ವಾಚನ ದ.ರಾ.ಬೇಂದ್ರೆಯವರು ಬರೆದಿರುವ ನಾದಲೀಲೆ ಎಂಬ ಕವನ ಸಂಕಲನದಿಂದ ಆರಿಸಿದ ಪೋರಿ ಪೋರ ಎಂಬ ಕವನ. ಈ ಕವನದ ಭಾವ ಹೀಗಿದೆ. ಯೌವನದ ಸಹಜ ಆಕರ್ಷಣೆಯಲ್ಲಿ ಒಂದು ನಿಸರ್ಗದ ಸಂಯಮಾತೀತ ಆವೇಗವಿದೆ. ಈ ಪ್ರಾಣಧರ್ಮ ಒಂದು ಮನೋಧರ್ಮವಾಗಿ ಕಂಡಾಗ ಆ ಭಾವಕ್ಕೆ ಒಂದು ಅವ್ಯಾಜ ಮನೋಹರತೆ ಬರುವುದು. ಇಲ್ಲಿ ಪೋರಿ ಎಂದರೆ ಹುಡುಗಿ, ಪೋರ ಎಂದರೆ ಹುಡುಗ ಎಂಬ ಅರ್ಥ ನೀಡುತ್ತದೆ. ಕವನ ಪೋರಿ ಪೋರ. ಪೋರಿ ನೀನು ನಾನು ಪೋರ, ಮಾರಿಕಣ್ಣಿಗೆ ಮರುಳರಾಗಿ ನೆಚ್ಚಿ ಮೆಚ್ಚಿ ಕೂಡಿದ್ದೇವ, ಬೇರೆ ಇಲ್ಲ ಇದ್ದರೆ ಶಿವನೇ ಬಲ್ಲ. ಯಾಕ ಏನು ಎಲ್ಲಿಗಂತ ನಾಲ್ಕು ಮಾತು ಕೂಡ ನಾವು ಒಬ್ಬರಿಗೊಬ್ಬರು ಆಗ ಕೇಳಲಿಲ್ಲ, ಉತ್ತರ ಹೇಳಲಿಲ್ಲ. ಹೆಣ್ಣು ಮಣ್ಣು ಹಾಳಂತ, ಬಣ್ಣ ಕಡೆ ಬಾಳದಂತ, ಬಾಳುವಿ ಸುಳ್ಳಾಟಂತ ಹೆದರಲಿಲ್ಲ, ಯಾರೂ ಹೆದರಿಸಲಿಲ್ಲ. ಆಡಿದ್ದೊಂದ ನೋಡಿದ್ದೊಂದ, ಹೂಡಿದ್ದೊಂದ ಕೂಡಿದ್ದೊಂದ, ಬೇರೆ ಮಾತು ನನಗ ನಿನಗ ಗೊತ್ತಾ ಇಲ್ಲ, ಗುಟ್ಟು ಶಿವನೇ ಬಲ್ಲ. ನಮಸ್ಕಾರ, ಧನ್ಯವಾದಗಳು.